ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Naturespirit 9 at Kannada tarot card ರೀಡಿಂಗಿಗೆ welcome. ಇವತ್ತು ನಾನು ತಗೋತಾ ಇರುವಂತಹ ರೀಡಿಂಗ್ ಯಾವುದಪ್ಪ ಅಂದರೆ ಡಿಸೆಂಬರ್ ತಿಂಗಳ ಮಾಸ ಭವಿಷ್ಯದ ಬಗ್ಗೆ ರೀಡಿಂಗನ್ನು ತಗೋತಾ ಇದ್ದೀನಿ. ಇದೆಲ್ಲವೂ ಕೂಡ ಇನ್ ಜನರಲ್ ಆಗಿರೋದ್ರಿಂದ ನಿಮಗೆ ರೆಸೊನೇಟ್ ಆದರೆ ಮಾತ್ರ ತಗೊಳ್ಳಿ. ಹಾಗೇನೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ಒಂದು ನಂಬರ್, ಅದು ಪರ್ಸನಲ್ ರೀಡಿಂಗಿನ ನಂಬರ್ ಆಗಿರುತ್ತೆ. ಯಾರಿಗೆಲ್ಲ ಪರ್ಸನಲ್ ರೀಡಿಂಗಿನ ಅವಶ್ಯಕತೆ ಇದೆಯೋ ಅವರೆಲ್ಲರೂ ಕೂಡ ವಾಟ್ಸಪ್ ಮೆಸೇಜನ್ನು ಮಾಡೋದ್ರ ಮೂಲಕ ಪೇ ಮಾಡಿ ನಿಮ್ಮ ರೀಡಿಂಗ್ಸ್ಗಳನ್ನು ನೀವು ತಗೋಬಹುದಾಗಿರುತ್ತೆ. ಓಕೆ, ಸೊ ರೀಡಿಂಗ್ಗಳನ್ನು ತಗೊಳ್ಳೋದಕ್ಕೆ ಮುಂಚಿತವಾಗಿ ನಿಮಗೆ ಒಂದು ವಿಷಯವನ್ನು ಹೇಳಬೇಕು. ಸೊ ವೀಕೆಂಡಿನಲ್ಲಿ ಲಕ್ಕಿ ಡಿಪ್ಪಿನ ಮೂಲಕ ಒಂದು ಪ್ರಶ್ನೆಯ ಫ್ರೀ ರೀಡಿಂಗನ್ನು ಮಾಡ್ತೀನಿ ಅಂತ ಹೇಳಿದ್ದೆ. ಅದು ನಾಳೆ ನಿಮಗೆ ಲಕ್ಕಿ ಡಿಪ್ಪಿನಲ್ಲಿ ನಿಮ್ಮ ಹೆಸರನ್ನು ನಾನು ರಿವೀಲ್ ಮಾಡ್ತಾ ಇದ್ದೀನಿ. ಮತ್ತೆ ಒಂದು ವಿಡಿಯೋದಲ್ಲಿ ನಾವು ಹೇಗೆ ಲಕ್ಕಿ ಡಿಪ್ಪನ್ನು ಮಾಡ್ತಾ ಇದ್ದೀವಿ, ಹೇಗೆ ನಾವು ಅದನ್ನು ಆಯ್ಕೆಯಾಗಿ ಒಂದು ಹೆಸರನ್ನು ತಗೋತಾ ಇದ್ದೀವಿ, ಇದೆಲ್ಲವನ್ನ ಕೂಡ ನಾಳಿನ ಒಂದು ವಿಡಿಯೋದಲ್ಲಿ ನೀವು ಖಂಡಿತವಾಗಿಯೂ ನೋಡ್ಬೋದಾಗಿರುತ್ತೆ. ಮತ್ತೆ ನಾವು ಈ ಹೆಸರನ್ನ ಲಕ್ಕಿ ಡಿಪ್ಪಿನಲ್ಲಿ ಯಾರ್ದು ಬಂದಿದೆಯೋ ಅವ್ರ ಹೆಸರನ್ನ ರಿವೀಲ್ ಮಾಡಿದಾಗ ನೀವು ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ನಮ್ಮ ನಂಬರನ್ನ ತಗೊಂಡು ಕಾಂಟ್ಯಾಕ್ಟ್ ಮಾಡೋದ್ರಿಂದ ನೀವು ಒಂದು ಪ್ರಶ್ನೆಯ ರೀಡಿಂಗ್ ಅನ್ನ ಫ್ರೀಯಾಗಿ ಪಡ್ಕೋಬಹುದಾಗಿರುತ್ತೆ. ಓಕೆ, ಮತ್ತೆ ಯಾರೆಲ್ಲ ಹೆಸರುಗಳನ್ನ ನೋಂದಾಯಿಸ್ಕೊಂಡಿದ್ದೀರೋ ಅವರೆಲ್ಲ ಹೆಸರುಗಳನ್ನ ಕೂಡ ಲಕ್ಕಿ ಡಿಪ್ಪಿನಲ್ಲಿ ನಾವು ತಗೊಂಡಿದ್ದೀವಿ ಮತ್ತೆ ಕನ್ಸಿಡರೇಷನ್ ಮಾಡಿದ್ದೀವಿ. ಸೊ ಅವರೆಲ್ಲರ ಹೆಸರುಗಳು ಕೂಡ ಇರುತ್ತೆ. ನಾಳಿನ ವಿಡಿಯೋದಲ್ಲಿ ನೀವು ಆ ಲಕ್ಕಿ ಡಿಪ್ಪಿನ ಲಕ್ಕಿ ಯಾರು ಅನ್ನೋದನ್ನ ನೋಡ್ಬೋದಾಗಿರುತ್ತೆ. ಓಕೆ, ಸೊ ನಿಮ್ಮ ಎದುರುಗಡೆ ಇಮೇಜ್ ಇದೆ ಅಲ್ವಾ? ಎರಡು ಫೈಲ್ಗಳನ್ನು ನಿಮಗೋಸ್ಕರವಾಗಿ ಕೊಟ್ಟಿದ್ದೇನೆ, ಎರಡು ಆಯ್ಕೆಗಳು. ಸೊ ಒಂದು ಲೋಟಸ್ ಫ್ಲವರ್ ಅನ್ನ ನೀವು ಆಯ್ಕೆ ಮಾಡ್ಕೊಂಡ್ರೆ ಪೈಲ್ ನಂಬರ್ 1, ಇನ್ನೊಂದು ಹೀಲಿಂಗ್ ಅನ್ನುವಂತಹ ಒಂದು ಇಮೇಜಿನ ಚಿತ್ರವನ್ನ ಕೊಟ್ಟಿದ್ದೇನೆ. ಆ ಚಿತ್ರವನ್ನ ನೀವು ಆಯ್ಕೆ ಮಾಡಿಕೊಂಡ್ರೆ ಪೈಲ್ ನಂಬರ್ 2 ಆಗಿರುತ್ತೆ. ಆಯ್ಕೆಯನ್ನ ಮಾಡ್ಕೊಳ್ಳುವಾಗ ಬಹಳ ಕಾನ್ಸಂಟ್ರೇಷನ್ ಇಂದ ಆಯ್ಕೆಯನ್ನ ಮಾಡ್ಕೊಳ್ಳಿ. ನಿಮಗೆ ಈ ಎರಡರಲ್ಲಿ ಯಾವುದು ತುಂಬಾ ಅಟ್ರಾಕ್ಟ್ ಆಗ್ತಾ ಇರುತ್ತೋ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳೋದ್ರ ಮೂಲಕ ಡಿಸೆಂಬರ್ ತಿಂಗಳ ಮಾಸ ಭವಿಷ್ಯ ಹೇಗಿರುತ್ತೆ ಅನ್ನೋದನ್ನ ಖಂಡಿತವಾಗಿಯೂ ನೀವು ನೋಡ್ಬೋದಾಗಿರುತ್ತೆ. ಹಾಗೇನೆ ಡಿಸ್ಕ್ರಿಪ್ಷನ್ ಬಾಕ್ಸಿನಲ್ಲಿ ಪ್ರತಿ ಪೈಲ್ನ ಟೈಮಿಂಗ್ಸ್ ಅನ್ನ ಕ್ಲಿಯರ್ ಆಗಿಯೇ ಮೆನ್ಷನ್ ಮಾಡಿರ್ತೀನಿ. ನೀವು ಯಾವ ಪೈಲನ್ನ ಸೆಲೆಕ್ಟ್ ಮಾಡ್ಕೊಂಡಿರ್ತೀರೋ ಆ ಪೈಲ್ನ ಟೈಮಿಂಗ್ಸ್ ಅನ್ನು ನೋಡಿ ಸ್ಕಿಪ್ ಆಗಿ ನಿಮ್ಮ ರೀಡಿಂಗ್ಸ್ ಗಳನ್ನ ನೀವು ತಗೋಬಹುದಾಗಿರುತ್ತೆ. ಓಕೆ, ರೀಡಿಂಗ್ ಅನ್ನ ಶುರು ಮಾಡೋಣ. Okay, let start. ಯಾರೆಲ್ಲ ಲೋಟಸ್ ಫ್ಲವರ್ ಅನ್ನ ಆಯ್ಕೆ ಮಾಡ್ಕೊಂಡಿದ್ದೀರಾ, ಸೊ ಇವರಿಗೆ ಡಿಸೆಂಬರ್ ತಿಂಗಳು ಹೇಗಿರುತ್ತೆ ಅನ್ನೋದಾದ್ರೆ, ನೀವೇನು ಆಯ್ಕೆಯನ್ನ ಮಾಡ್ಕೊಂಡಿದ್ದೀರೋ ಲೋಟಸ್ ಫ್ಲವರ್ ಅನ್ನ, ಆ ಫ್ಲವರೇ ನಿಮ್ಗೆ ಎಲ್ಲ ಮಾಹಿತಿಯನ್ನ ಕೊಡ್ತಾ ಇರುತ್ತೆ. ಅಥವಾ ನಿಮಗೆ ಕೊಟ್ಟಿರುವಂತಹ ಪೈಲಿನ ಆಯ್ಕೆ ಏನ್ ಕೊಟ್ಟಿರ್ತೀವಲ್ಲ ಅದು ಕಾರ್ಡಿನ ಮೂಲಕ ಬಂದಂತಹ ಆಯ್ಕೆಯೇ ಆಗಿರುತ್ತೆ. ಸೊ ನೀವು ಫ್ಲವರ್ ಅನ್ನ ಆಯ್ಕೆ ಮಾಡ್ಕೊಂಡಿದ್ದೀರಾ ಅಂದ್ರೆ ನಿಮಗೇನ್ ಹೇಳ್ತಾ ಇದ್ದಾರೆ ಡಿಸೆಂಬರ್ ತಿಂಗಳಲ್ಲಿ ಅಂದ್ರೆ, ಕೆಲವೊಂದು ಹ್ಯಾಪಿ ಮೂಮೆಂಟ್ಸ್ಗಳು ಇರತ್ತೆ, ಅಥವಾ ಕೆಲವೊಂದು ವಿಚಾರಗಳಲ್ಲಿ ಹಳೆಯ ಕೆಲವು ವಿಚಾರಗಳನ್ನ ನೆನಪು ಮಾಡಿಕೊಂಡು ಖುಷಿಯನ್ನ ಪಡುವಂತಹ ಸಾಧ್ಯತೆಗಳು ಇದೆ ಅನ್ನುವಂತಹದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಮತ್ತೆ ಕೆಲವೊಬ್ಬರಿಗೆ ರೀಯೂನಿಯನ್ ಅನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಹಳೆಯ ಪ್ರೀತಿಗಳ ರೀಯೂನಿಯನ್ ಬಗ್ಗೆಯೂ ಕೂಡ ಹೇಳ್ತಾ ಇದೆ. ಅಂದ್ರೆ ನೀವು ಪ್ರೀತಿ ಮಾಡ್ತಾ ಇರುವಂತಹ ವ್ಯಕ್ತಿಯಿಂದ ನೀವು ದೂರ ಆಗಿದ್ರೆ ಆ ವ್ಯಕ್ತಿಯ ಬಗ್ಗೆ ನೀವು ನೆನಪು ಮಾಡ್ಕೊಳ್ಳೋದು ಅಥವಾ ಆ ವ್ಯಕ್ತಿಯನ್ನ ನೀವು ಭೇಟಿ ಮಾಡುವಂತಹ ಕೆಲವೊಂದು ಸಂದರ್ಭಗಳು ಬರುವಂತಹ ಸಾಧ್ಯತೆಗಳು ಇದೆ ಡಿಸೆಂಬರ್ ತಿಂಗಳಿನಲ್ಲಿ ಅನ್ನೋದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ನೆಕ್ಸ್ಟು ನಿಮ್ಗೆ ಬಂದಿರುವಂತಹದ್ದು ಸೆಲ್ಫ್ ಕೇರಿನ ಕಡೆಗೆ ಗಮನವನ್ನ ಕೊಡ್ತೀರಾ. ಯಾರನ್ನೂ ಕೂಡ ನಂಬದೇ ಇರುವಂತಹ ಪರಿಸ್ಥಿತಿಯಲ್ಲಿ ಇರುವಂತಹದ್ದು. ನನ್ನ ಪೋಷಣೆಗಳ ಕಡೆಗೆ ನಾನು ಗಮನವನ್ನ ಕೊಡಬೇಕು, ಮತ್ತೆ ನಾನು ಇಂಡಿಪೆಂಡೆಂಟ್ ಆಗಿ ಕೆಲವು ವಿಚಾರಗಳ ನಿರ್ಧಾರವನ್ನ ಮಾಡಬೇಕು ಅನ್ನುವಂತಹ ರೀತಿಯಲ್ಲಿ ಮೂಮೆಂಟ್ಸ್ಗಳನ್ನ ತಗೊಳ್ಳುವಂತಹ ಸಾಧ್ಯತೆಗಳು ಇರತ್ತೆ ಅನ್ನುವಂತಹದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಯಾಕೆ ಅನ್ನೋದಾದ್ರೆ ಕೆಲವೊಂದು ವಿಚಾರಗಳಲ್ಲಿ ಕೆಲವೊಬ್ಬರನ್ನ ನೀವು ಡಿಸೆಂಬರ್ ಮಂತಿನಲ್ಲಿ ಅನುಮಾನ ಪಡುವಂತಹ ಸಾಧ್ಯತೆಗಳು ಇದೆ. ಯಾರನ್ನು ಕೂಡ ನಂಬಾರ್ದಪ್ಪ, ಯಾರನ್ನ ನಂಬಿದ್ರೂ ಕೂಡ ನನಗೆ ಅವರಿಂದ ಮೋಸ ಆಗತ್ತೆ ಅನ್ನುವಂತಹ ರೀತಿಯ ಆಲೋಚನೆಗಳನ್ನ ಮಾಡಿ ನೀವು ಒಂಟಿಯಾಗಿ ಕೆಲವೊಂದು ನಿರ್ಧಾರಗಳನ್ನ ಮಾಡುವ ಪ್ರಯತ್ನಗಳನ್ನ ಮಾಡ್ತೀರಾ ಡಿಸೆಂಬರ್ ಮಂತಿನಲ್ಲಿ ಅನ್ನುವಂತಹದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಸೊ ಯಾಕೆ ಆ ರೀತಿ ಆಗತ್ತೆ ಅನ್ನೋದಾದ್ರೆ ನಿಮಗೆ ಕೆಲವೊಂದು ವಿಚಾರಗಳಲ್ಲಿ ತುಂಬಾ ಕನ್ಫ್ಯೂಷನ್ಸ್ಗಳಾಗ್ತಾ ಇರತ್ತೆ. ಮತ್ತೆ ಕೆಲವೊಂದು ಯಾರನ್ನ ನೀವು ನಂಬಿರ್ತಾರೋ ಅವರಿಂದ ಕೆಲವೊಬ್ಬರಿಂದ ನಿಮ್ಗೆ ತೊಂದರೆಗಳಾಗ್ತಾ ಇರುವಂತಹ ಸಾಧ್ಯತೆಗಳಿರುತ್ತೆ, ಅಥವಾ ನಂಬಿಕೆಗೆ ವಿರುದ್ಧವಾದಂತಹ ರೀತಿಯ ಮೂಮೆಂಟ್ಸ್ಗಳನ್ನ ಅವ್ರು ತಗೊಳ್ಳುವಾಗ ಯಾರನ್ನ ಕೂಡ ನಾನು ನಂಬಾರ್ದು ಅನ್ನುವಂತಹ ಒಂದು ಕನ್ಫ್ಯೂಷನ್ ಸ್ಥಿತಿಯಲ್ಲಿ ಇರ್ತೀರಾ. ಮತ್ತೆ ಯಾವುದೇ ಕೆಲಸಗಳನ್ನ ಮಾಡುವಾಗಲೂ ಕೂಡ ನಿಮಗೆ ಯಾವುದೇ ರೀತಿಯ ಕನ್ಕ್ಲೂಷನ್ಸ್ಗೆ ಬರೋದಿಕ್ಕೆ ಆಗ್ತಾ ಇಲ್ಲ. ತುಂಬಾ ಒಂದು ರೀತಿಯ ಗೊಂದಲಗಳ ಪರಿಸ್ಥಿತಿಗಳಲ್ಲಿ ಇರ್ತೀರಾ. ಕರೆಕ್ಟ್ ಆಗಿ ಇದ್ದಂತಹ ವ್ಯಕ್ತಿ ನಾನೇನೋ ಬೇರೆ ದಾರಿಯನ್ನ ಆಯ್ಕೆ ಮಾಡ್ಕೊಂಡ ಅಥವಾ ಇದರಿಂದ ನನಗೆ ತೊಂದರೆ ಇದೆಯಾ ಅನ್ನುವಂತಹ ಹಲವಾರು ವಿಚಾರಗಳ ಬಗ್ಗೆ ನೀವು ಗೊಂದಲಗಳಿಗೆ ಒಳಗಾಗುವಂತಹ ಸಾಧ್ಯತೆಗಳು ಇದೆ ಅನ್ನುವಂತಹದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಮತ್ತೆ ನೆಕ್ಸ್ಟ್ ಕಾರ್ಡಿನಲ್ಲಿ ಈ ಪ್ರೀತಿ ವಿಚಾರಕ್ಕೆ ಬಂದಾಗ ಅಲ್ಲಿ ಯಾವುದೇ ರೀತಿಯ ಸಾಮರಸ್ಯ ಅನ್ನೋದು ಇರೋದಿಲ್ಲ. ಪ್ರೀತಿಯ ವಿಚಾರಗಳಲ್ಲಿ ನೀವೇನಾದ್ರೂ ಆಲೋಚನೆಗಳನ್ನ ಮಾಡ್ತಾ ಇದ್ರೆ ಅಲ್ಲಿ ಯಾವುದೇ ರೀತಿಯ ಸಾಮರಸ್ಯ ಅನ್ನೋದು ಇರೋದಿಲ್ಲ, ನಂಬಿಕೆ ಅನ್ನೋದು ಆ ಪ್ರೀತಿಯಲ್ಲಿ ಇರೋದಿಲ್ಲ. ಅದಕ್ಕೋಸ್ಕರವಾಗಿ ಒಂದು ಬ್ರೋಕನ್ ಕಮ್ಯುನಿಕೇಶನ್ಸ್ ಅನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಅಂದ್ರೆ ನೀವು ಯಾರನ್ನ ಅತಿಯಾಗಿ ಪ್ರೀತಿಸಿ ನೀವು ಮೂಮೆಂಟ್ಸ್ ಗಳನ್ನ ತಗೋತಾ ಇದ್ರೋ ಅಥವಾ ಕಮ್ಯುನಿಕೇಶನ್ಸ್ ಗಳನ್ನ ಮಾಡ್ತಾ ಇದ್ರೋ ಆ ವ್ಯಕ್ತಿಯಿಂದ ನೀವು ದೂರ ಹೋಗುವಂತಹ ಆಲೋಚನೆಗಳನ್ನ ಮಾಡುವಂತಹ ಹಲವಾರು ವಿಚಾರಗಳಲ್ಲಿ ನೀವು ತುಂಬ ಗೊಂದಲಗಳನ್ನು ಮಾಡಿಕೊಳ್ಳುವಂತಹ ಸಾಧ್ಯತೆಗಳು ಇರುತ್ತೆ.
ಸಾಧ್ಯತೆಗಳು ಇದೆ.
ಸೊ ಅದಕ್ಕೋಸ್ಕರವಾಗಿ ಒಂಟಿಯಾಗಿ ಇರುವ ಪ್ರಯತ್ನಗಳನ್ನು ಜಾಸ್ತಿ ಮಾಡ್ತಾ ಇರ್ತೀರಾ ಅನ್ನುವಂಥದ್ದನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ. ಅಂದರೆ ತುಂಬ ಜಾಸ್ತಿ ಜನರಿರುವಂತಹ ಪ್ಲೇಸಿನಲ್ಲಿ ಹೋಗದೆ ಇರುವಂತಹದ್ದು ಅಥವಾ ಪಾರ್ಟೀಸ್ಗಳನ್ನು ಅಟೆಂಡ್ ಮಾಡದೇ ಇರುವಂತಹದ್ದು. ಸೊ ನಾನು ಎಲ್ಲಿ ಆದರೂ ಹೋದರೆ ಅಲ್ಲಿಯೇ ಗಾಸಿಪ್ಗಳಾಗತ್ತೆ ಅನ್ನುವಂತಹ ರೀತಿಯಲ್ಲಿ ಆಲೋಚನೆಗಳನ್ನು ಮಾಡಿಕೊಂಡು ನೀವು ಒಂಟಿಯಾಗಿರುವಂತಹ ಪ್ರಯತ್ನಗಳನ್ನು ಮಾಡುವಂತಹ ಸಾಧ್ಯತೆಗಳು ಇದೆ ಅನ್ನುವಂತಹದನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ. ಅಂದರೆ ಹಳೆಯ ಕೆಲವೊಂದು ವಿಚಾರಗಳ ಬಗ್ಗೆ ನೀವು ರಿವಿಸಿಟ್ ಮಾಡುವಂತಹದ್ದು ಅಥವಾ ಆಲೋಚನೆಗಳನ್ನು ಮಾಡಿ ನೀವು ಕೆಲವು ರಿಯೂನಿಯನ್ನ ಪ್ರಯತ್ನಗಳನ್ನು ಮಾಡಿದ್ರೂ ಕೂಡ ಯಾಕೋ ನಿಮಗೆ ಅಲ್ಲಿ ಸಮಾಧಾನ ಆಗದೇ ಇರುವಂತಹದ್ದನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ. ಎಗೈನ್ ಡಿಸೆಂಬರ್ ಮಂತಿನಲ್ಲಿ ನಿಮಗೆ ಕೆಲವೊಂದು ಕನ್ಫ್ಯೂಷನ್ಸ್ಗಳು, ಏನೋ ಒಂದು ರೀತಿಯ ಗೊಂದಲಗಳಲ್ಲಿ ಸೃಷ್ಟಿಯಾಗುವಂತಹದ್ದು, ಯಾರನ್ನೂ ಕೂಡ ನಂಬಲೇಬಾರ್ದು ಅನ್ನುವಂತಹ ಪರಿಸ್ಥಿತಿಗಳಲ್ಲಿ ಇರುವಂತಹದ್ದು, ಇದೆಲ್ಲವನ್ನ ಕೂಡ ರೆಪ್ರೆಸೆಂಟ್ ಮಾಡ್ತಾ ಇದೆ. ಓವರ್ ಆಲ್ ಆಗಿ ಡಿಸೆಂಬರ್ ಮಂತಿನಲ್ಲಿ ಹೇಳೋದಾದ್ರೆ ಸ್ವಲ್ಪ ಕಂಟ್ರೋಲ್ಡ್ ಆಗಿ ಇರುವಂತಹ ಪ್ರಯತ್ನಗಳನ್ನ ಮಾಡಬೇಕು. ಯಾಕಂದ್ರೆ ನಮ್ಮ ಮನಸ್ಥಿತಿಗಳನ್ನ ತುಂಬಾ ಕಂಟ್ರೋಲ್ ಅಲ್ಲಿ ಇಟ್ಕೊಳ್ಳುವಂತಹ ಪ್ರಯತ್ನಗಳನ್ನ ಮಾಡಬೇಕು. ಮತ್ತೆ ಇನ್ನೊಂದೇನಂದ್ರೆ ಕೆಲವೊಂದು ವಿಚಾರಗಳಲ್ಲಿ ನಾವು ಏನು ಹೆಜ್ಜೆಗಳನ್ನ ಇಡ್ತೀವೋ ಅದು ಸರಿ ಇಲ್ಲ ಅಂತ ಅನ್ನಿಸ್ದಾಗ ನಾವು ಅದನ್ನ ಸ್ಟಾಪ್ ಮಾಡಬೇಕಾಗಿರುವಂತಹ ಸಂದರ್ಭಗಳು ಇರುತ್ತೆ. ಯಾಕಂದ್ರೆ ನೆಗೆಟಿವಿಟಿ ಫೇಸಿನ ಕಡೆಗೆ ಅಥವಾ ನೆಗೆಟಿವ್ ಥಿಂಕಿನ ಕಡೆಗೆ ಅಥವಾ ನೆಗೆಟಿವ್ ದಾರಿಗಳ ಕಡೆಗೆ ನಾವು ಹೆಜ್ಜೆಯನ್ನ ಇಡಬಾರ್ದು. ನೆಗೆಟಿವ್ ದಾರಿ ಅಂದ್ರೆ ಏನು ಅನ್ನೋದಾದ್ರೆ, ನನಗೆ ಅಲ್ಲಿ ತೊಂದರೆಗಳಿದೆ ಅಂತ ಗೊತ್ತಿದ್ರೂ ಮೂಮೆಂಟ್ಸ್ ಅನ್ನ ತಗೊಳ್ಳುವಂತಹದ್ದು, ಅಥವಾ ಆ ದಾರಿ ಸರಿ ಇಲ್ಲ, ನನ್ನ ಜೀವನಕ್ಕೆ ಆ ದಾರಿ ಸರಿ ಇಲ್ಲ ಅಂತ ಗೊತ್ತಿದ್ರೂ ಕೂಡ ನೀವು ಮುಂದೆ ಮುಂದೆ ಹೆಜ್ಜೆಗಳನ್ನ ಇಡ್ತಾ ಇರುವಂತಹದ್ದು, ಹಿಂದಿನ ಕೆಲವು ಸನ್ನಿವೇಶಗಳಿಂದ ನಿಮ್ಗೆ ಲಾಸಸ್ಗಳಾಗಿರುವಂತಹದ್ದು, ಎಮೋಷನಲ್ ಲಾಸಸ್ಗಳಾಗಿರುವಂತಹದ್ದು, ಪೇನ್ಗಳಾಗಿರುವಂತಹದ್ದು ಗೊತ್ತಿದ್ರೂ ಕೂಡ ಎಗೇನ್ ನೀವು ಮತ್ತೆ ಅದೇ ಕೆಲಸಗಳಿಗೆ ಕೈ ಹಾಕ್ತಾ ಇದ್ರೆ ಅಲ್ಲಿ ನಿಮ್ಗೆ ಬ್ಯಾಡ್ ಲಕ್ ಅನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಸೊ ಅಲ್ಲಿಗೆ ನಿಮಗೆ ಕೆಲವೊಂದು ವಿಚಾರಗಳಲ್ಲಿ ತುಂಬಾ ಗೊಂದಲಗಳು, ಕನ್ಫ್ಯೂಷನ್ಸ್ಗಳು, ಮತ್ತೆ ಒಂಟಿಯಾಗಿರ್ಬೇಕು ಅನ್ನುವಂತಹ ಪ್ರಯತ್ನಗಳನ್ನ ಮಾಡುವಂತಹದ್ದು, ನಿಮ್ಮ ಮೇಲೆ ಕೆಲವೊಂದು ಗಾಸಿಪ್ಗಳು ಕೂಡ ಸೃಷ್ಟಿಯಾಗುವಂತಹ ಸಾಧ್ಯತೆಗಳು ಇದೆ. ಸೊ ಬ್ಯಾಲೆನ್ಸ್ ಆಗಿ ಇರುವ ಪ್ರಯತ್ನಗಳನ್ನ ಮಾಡಿ. ಫ್ಲವರ್ ಅನ್ನುವಂತಹ ಕಾರ್ಡ್ ಏನನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ ಅಂದ್ರೆ, ಹಳೆಯ ಕೆಲವು ತಪ್ಪುಗಳು ಏನಿತ್ತು ಅದನ್ನ ಪುನಃ ಮಾಡಬಾರ್ದು. ಮನಸ್ಸನ್ನ ನಾವು ಬ್ಯಾಲೆನ್ಸ್ ಅಲ್ಲಿ ಇಟ್ಕೊಳ್ಳೋದ್ರ ಮೂಲಕ ಕೆಲವೊಂದು ಮೂಮೆಂಟ್ಸ್ಗಳನ್ನ ತಗೊಳ್ಳುವಾಗ ಪ್ರತಿಯೊಂದು ಕೂಡ ಆಲೋಚನೆ ಮಾಡಿಯೇ ತಗೋಬೇಕು. ಇಲ್ಲದಿದ್ದರೆ ಕೆಲವು ತೊಂದರೆಗಳಾಗುವಂತಹ ಸಾಧ್ಯತೆಗಳಿದೆ ಅನ್ನುವಂತಹದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಓಕೆ, ಸೊ ಇದಿಷ್ಟು ಡಿಸೆಂಬರ್ ತಿಂಗಳಿಗೆ ಸಂಬಂಧಪಟ್ಟಂತಹ ಮಾಸ ಭವಿಷ್ಯದ ಡೀಟೇಲ್ಸ್ ಪೈಲ್ ನಂಬರ್ 1 ಅವರಿಗೆ ಆಗಿರುತ್ತೆ. ಈ ತರಹದ ರೀಡಿಂಗ್ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ. ನಾನು ನಿಮ್ಮನ್ನು ಮತ್ತೊಂದು ರೀಡಿಂಗ್ಗಳಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ take care, bye, go to the next pile number 2.
ಓಕೆ, ಸೊ ಯಾರೆಲ್ಲ ಹೀಲಿಂಗ್ ಅನ್ನುವಂತಹ ಒಂದು ಇಮೇಜ್ ಇರುವ ಚಿತ್ರವನ್ನ ಆಯ್ಕೆ ಮಾಡ್ಕೊಂಡಿದ್ದೀರಾ, ಸೊ ಅದು ಪೈಲ್ ನಂಬರ್ 2 ಆಗಿರುತ್ತೆ. ನಿಮಗೆ ಡಿಸೆಂಬರ್ ತಿಂಗಳು ಮಾಸ ಭವಿಷ್ಯ ಹೇಗಿರುತ್ತೆ ಅಂದ್ರೆ ಗುಡ್ ಲಕ್ ಅನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಅಂದ್ರೆ ನೀವು ಅನ್ಕೊಂಡಿರುವಂತಹ ಕೆಲಸಗಳು ಕಂಪ್ಲೀಷನ್ಸ್ ಆಗುವಂತಹ ಸಾಧ್ಯತೆಗಳು ಇದೆ. ಯಾವುದೇ ಇರ್ಬೋದು, ಅದು ಮನೆ ಕಟ್ಟುವಂತಹ ವಿಚಾರ ಇರ್ಬೋದು, ಅಥವಾ ಒಂದು ಜಾಬ್ ಅನ್ನು ಹುಡುಕ್ತಾ ಇದ್ರೆ ಅದು ಈ ಸಾರಿ ಸಿಗುವಂತಹ ಡಿಸೆಂಬರಿನಲ್ಲಿ ಸಿಗುವಂತಹ ಸಾಧ್ಯತೆಗಳಿರ್ಬೋದು, ಅಥವಾ ನೀವು ಏನಾದರೂ ಬಿಸ್ನೆಸ್ ಅನ್ನ ಮಾಡಬೇಕು ಅಂತ ಅನ್ಕೊಂಡಿದ್ರೆ ಅದು ಡಿಸೆಂಬರ್ ತಿಂಗಳಲ್ಲಿ ನೀವು ಮಾಡುವಂತಹ ಸಾಧ್ಯತೆಗಳು ಇರ್ಬೋದು. ಈ ರೀತಿ ಯಾವುದೇ ಕೆಲಸಗಳನ್ನ ಮಾಡಿದ್ರು ಕೂಡ ಅದರಲ್ಲಿ ಕಂಪ್ಲೀಷನ್ಸ್ ಅನ್ನುವಂತಹದ್ದು ಮತ್ತೆ ಒಂದು ರೀತಿಯ ಹ್ಯಾಪಿ ಮೂಮೆಂಟ್ಸ್ ಅನ್ನುವಂತಹದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಮತ್ತೆ ಇನ್ನೊಂದು ಏನು ಅನ್ನೋದಾದ್ರೆ, ನೀವು ಡಿಸೆಂಬರ್ ಮಂತಿನಲ್ಲಿ ಟ್ರಾವೆಲ್ ಅನ್ನ ಮಾಡುವಂತಹ ಸಾಧ್ಯತೆಗಳು ಕೂಡ ಇದೆ ಅನ್ನುವಂತಹದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಕೆಲವೊಬ್ರು ಡಿಸೆಂಬರ್ ಮಂತಿನಲ್ಲಿ ಟ್ರಾವೆಲ್ಗಳನ್ನ ಮಾಡುವಂತಹದ್ದು, ಮತ್ತೆ ಕೆಲವೊಬ್ಬರಿಗೆ ಅಂದುಕೊಂಡಂತಹ ಕೆಲಸಗಳನ್ನ ಪೂರ್ಣವಾಗಿ ಮಾಡಿ ಮುಗಿಸಿಕೊಳ್ಳುವಂತಹ ಸಾಧ್ಯತೆಗಳಿರುತ್ತೆ. ಮತ್ತೆ ಅದರಲ್ಲಿ ಗುಡ್ ಲಕ್ ಅನ್ನ ಕೂಡ ರೆಪ್ರೆಸೆಂಟ್ ಮಾಡ್ತಾ ಇದೆ. ಮತ್ತೆ ಎಲ್ಲ ವಿಚಾರದಲ್ಲಿಯೂ ಕೂಡ, ಪ್ರೀತಿಯ ವಿಚಾರದಲ್ಲಿರಬಹುದು, ಮತ್ತೆ ನಿಮ್ಮ ಕೆಲಸದ ವಿಚಾರಗಳಲ್ಲಿರಬಹುದು, ಅಥವಾ ನೀವು ಪ್ರೀತಿಯಿಂದ ಮಾಡ್ತಾ ಇರುವಂತಹ ಕೆಲಸಗಳಿರ್ಬೋದು, ಯಾವುದೇ ಕೆಲಸಗಳನ್ನ ಮಾಡುವಾಗಲೂ ಕೂಡ ನಿಮ್ಮಲ್ಲಿ ಯಾವುದೇ ರೀತಿಯ ಗೊಂದಲಗಳು ಸೃಷ್ಟಿಯಾಗೋದಿಲ್ಲ, ಸಮಾಧಾನಕರವಾದಂತಹ ರೀತಿಯಲ್ಲಿಯೇ ಇರುವಂತಹದ್ದು. ಮತ್ತೆ ಎಮೋಷನಲ್ ವಿಚಾರಗಳಲ್ಲಿಯೂ ಕೂಡ ತುಂಬಾ ಸ್ಟೇಬಲ್ ಆಗಿ ಇರುವಂತಹದ್ದು, ನಿಮ್ಮ ಕೇರ್ಗಳನ್ನ ನೀವು ಮಾಡ್ತಾ ಇರುವಂತಹದ್ದು, ನಿಮ್ಮನ್ನ ನಂಬಿರುವಂತಹ ವ್ಯಕ್ತಿಗಳ ಕೇರ್ಗಳನ್ನ ಮಾಡುವಂತಹ ರೀತಿಯಲ್ಲಿ ಒಂದು ಪಾಸಿಟಿವ್ ಆದಂತಹ ಮೂವ್ಗಳನ್ನ ನೀವು ಡಿಸೆಂಬರ್ ಮಂತಿನಲ್ಲಿ ಮಾಡುವಂತಹ ಸಾಧ್ಯತೆಗಳು ಇರುತ್ತೆ. ಮತ್ತೆ ಡಿಸೆಂಬರ್ ಮಂತಿನಲ್ಲಿ ಯಾರೆಲ್ಲ ಹೀಲಿಂಗ್ ಅನ್ನುವಂತಹ ಇಮೇಜ್ ಅನ್ನ ಆಯ್ಕೆ ಮಾಡ್ಕೊಂಡಿದ್ದೀರೋ ಅವರು ಮಲ್ಟಿಪಲ್ ಪ್ರಿಯಾರಿಟೀಸಿನ ಕಡೆಗೆ ತುಂಬಾ ಗಮನವನ್ನ ಕೊಡ್ತೀರಾ. ಟೈಮ್ ಮ್ಯಾನೇಜ್ಮೆಂಟ್ ಅನ್ನ ಮಾಡ್ತಾ ಇರುವಂತಹದ್ದು, ಅಂದ್ರೆ ಎರಡೆರಡು ಎರಡೆರಡು ಕೆಲಸಗಳು ಒಟ್ಟಿಗೆ ಬಂದ್ರು ಕೂಡ ನಾನು ಅದನ್ನ ಮ್ಯಾನೇಜ್ ಮಾಡ್ತೀನಿ ಅನ್ನುವಂತಹ ರೀತಿಯಲ್ಲಿ ನೀವು ಹೆಚ್ಚು ಎಫರ್ಟ್ ಅನ್ನು ಹಾಕುವಂತಹ ಸಾಧ್ಯತೆಗಳಿರುತ್ತೆ. ಯಾಕಂದ್ರೆ ಎರಡೆರಡು ಕೆಲಸಗಳು ಒಟ್ಟಿಗೆ ಬಂದಾಗ ಕೆಲವೊಬ್ಬರು ಗೊಂದಲ ಮಾಡ್ಕೊಂತಾರೆ, ಆದ್ರೆ ನೀವು ಆ ರೀತಿ ಮಾಡ್ಕೊಳ್ಳೋದಿಲ್ಲ. ಎರಡು ಕೆಲಸಗಳಿಗೂ ಕೂಡ ಸಮಾನವಾದಂತಹ ರೀತಿಯ ಟೈಮ್ ಅನ್ನ ನಾನು ಹೇಗೆ ಕೊಡಬೇಕು ಅನ್ನುವಂತಹ ಯೋಚನೆಗಳನ್ನ ಮಾಡಿ ನಿಮ್ಮ ಸಿಚುಯೇಷನ್ಸ್ ಗಳನ್ನ ಬ್ಯಾಲೆನ್ಸ್ ಆಗಿಡುವಂತಹ ಪ್ರಯತ್ನಗಳನ್ನ ಮಾಡ್ತಾ ಇರ್ತೀರಾ ಅನ್ನುವಂತಹದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಅದು ಅಲ್ದಿರ ಡಿಸೆಂಬರ್ ಮಂತಿನಲ್ಲಿ ನಿಮ್ಗೆ ಕೆಲವೊಂದು ರೀತಿಯ ಗುಡ್ ನ್ಯೂಸ್ಗಳು ಬರುವಂತಹ ಸಾಧ್ಯತೆಗಳಿದೆ ಅನ್ನೋದನ್ನ ಸುಮಾರು ಕಾರ್ಡ್ಸಿನಲ್ಲಿ ರೆಪ್ರೆಸೆಂಟ್ ಮಾಡಿದೆ. ಅಂಡ್ ಹೀಲಿಂಗ್ ಇಮೇಜ್ ನ ಸೆಲೆಕ್ಟ್ ಮಾಡ್ಕೊಂಡಿರೋದ್ರಿಂದ ಎಲ್ಲ ವಿಚಾರಗಳಲ್ಲಿಯೂ ಕೂಡ ನೀವು ಬ್ಯಾಲೆನ್ಸ್ಗೆ ಬರ್ತಾ ಇದ್ದೀರಾ. ಕೆಲವೊಂದು ರೀತಿಯ ವಿಚಾರಗಳು ಸಕ್ಸಸ್ ಅನ್ನ ಪಡ್ಕೊಂಡ್ರೆ ಕೆಲವೊಂದು ವಿಚಾರಗಳು ಬ್ಯಾಲೆನ್ಸ್ ಆಗುವಂತಹ ಸಾಧ್ಯತೆಗಳಿರುತ್ತೆ.
ಮತ್ತೆ ನಿಮ್ಮ ಪ್ರೋಗ್ರೆಸ್ಸಿನ ಕಡೆಗೆ ನೀವು ಹೆಚ್ಚು ಗಮನವನ್ನ ಕೊಡ್ತಿರ್ತೀರಾ, ಮತ್ತೆ ಅದೇ ರೀತಿ ಆಕ್ಷನ್ಸ್ ಅನ್ನ ಕೂಡ ತಗೋತಾ ಇರ್ತೀರಾ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಅಂದ್ರೆ ನಾನು ನನ್ನ ಜೀವನದ ಕೆಲವು ನಿರ್ಧಾರಗಳನ್ನ ಮಾಡ್ಬೇಕಂದ್ರೆ ಯಾರ ಬಗ್ಗೆಯೂ ಗಮನವನ್ನ ಕೊಡದೆ ನನ್ನ ಪ್ರೋಗ್ರೆಸ್ ಅನ್ನ ಮಾತ್ರ ನಾನು ಗಮನಿಸ್ಬೇಕು, ನನ್ನ ಗೆಲುವಿನ ಕಡೆಗೆ ಮಾತ್ರ ಗಮನವನ್ನ ಕೊಡಬೇಕು ಅನ್ನುವಂತಹ ರೀತಿಯಲ್ಲಿ ನೀವು ಹೆಜ್ಜೆಗಳನ್ನ, ದೃಢ ಹೆಜ್ಜೆಗಳನ್ನ ಇಟ್ಕೊಂಡು ಮುಂದಕ್ಕೆ ಹೋಗ್ತಾ ಇರುವಂತಹದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಅದೇ ರೀತಿ ಯಾವ ಕೆಲಸಗಳಿಗೆ ನೀವು ಕೈ ಹಾಕಿದ್ರು ಕೆಲವೊಂದು ರೀತಿಯ ಗುಡ್ ಆಪರ್ಚುನಿಟೀಸ್ಗಳು ಬರುವಂತಹ ಸಾಧ್ಯತೆಗಳು ಇದೆ, ಮತ್ತೆ ಗುಡ್ ನ್ಯೂಸ್ಗಳು ಬರುವಂತಹ ಸಾಧ್ಯತೆಗಳಿದೆ. ಏನಾದರೂ ಒಂದು ಇನ್ಫಾರ್ಮೇಶನ್ಸ್ ಅನ್ನು ನೀವು ಕಲೆಕ್ಟ್ ಮಾಡ್ತೀನಿ ಅಂತ ಹೋಗ್ತಾ ಇದ್ರೆ ಅದಕ್ಕೆ ಯಾರ್ದಾರು ಒಂದು ಹೆಲ್ಪ್ ಸಿಗುವಂತಹದ್ದು, ಈ ರೀತಿ ಯಾವುದೇ ಕೆಲಸಗಳನ್ನ ಮಾಡ್ತಾ ಇದ್ರೆ ಅದಕ್ಕೆ ಹೆಲ್ಪ್ಗಳು ಸಿಗುವಂತಹದ್ದು, ಈ ತರಹದ ಕೆಲವೊಂದು ವಿಚಾರಗಳು ಡಿಸೆಂಬರ್ ಮಂತಿನಲ್ಲಿ ಆಗುವಂತಹ ಸಾಧ್ಯತೆಗಳಿದೆ. ಮತ್ತೆ ಸರ್ಪ್ರೈಸ್ಗಳು ಕೂಡ ಇರುತ್ತೆ. ಮತ್ತೆ ಕೆಲವೊಂದು ಹ್ಯಾಪಿ ಮೂಮೆಂಟ್ಸು, ಕೆಲವೊಬ್ಬರಿಗೆ ನ್ಯೂ ಲವ್ವಿನ ಕಡೆಗೆ ಹೆಚ್ಚು ಗಮನವನ್ನು ಕೊಡುವಂತಹದ್ದು, ಹ್ಯಾಪಿ ಮೂಮೆಂಟ್ಸ್ ಅನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಅಂದ್ರೆ ನಿಮ್ಮ ಜೀವನದಲ್ಲಿ ಕಷ್ಟಗಳೆಲ್ಲವೂ ಕೂಡ ಹೋಗಿ ಸುಖದ ದಾರಿಯ ಕಡೆಗೆ ನೀವು ನಡೀತೀರಾ, ನಿಮ್ಮ ಸಕ್ಸಸ್ ಅನ್ನ ನೀವು ಪಡ್ಕೋತೀರಾ. ಯಾವುದೇ ಕಷ್ಟಗಳು ಕೂಡ ಶಾಶ್ವತವಾಗಿ ಇರೋದಿಲ್ಲ. ಡಿಸೆಂಬರ್ ಮಂತಿನಲ್ಲಿ ನಿಮಗೆ ಕೆಲವೊಂದು ರೀತಿಯ ಗುಡ್ ನ್ಯೂಸ್ಗಳು, ಗುಡ್ ಆಪರ್ಚುನಿಟೀಸ್ಗಳು ಮತ್ತೆ ಕೆಲವೊಂದು ವಿಚಾರಗಳ ಕಂಪ್ಲೀಷನ್ಸ್ ಕೂಡ ಆಗ್ತಾ ಇದೆ. ಇದೆಲ್ಲವೂ ಕೂಡ ನಿಮ್ಮ ಪಾಸಿಟಿವ್ ಆದಂತಹ ಮೂಮೆಂಟ್ಸ್ಗಳೇ ಅನ್ನೋದನ್ನ ಟ್ಯಾರೋ ಕಾರ್ಡ್ಸ್ಗಳ ಮೂಲಕವಾಗಿ ಪೈಲ್ ನಂಬರ್ 2 ಅವರಿಗೆ ಹೇಳ್ತಾ ಇದ್ದಾರೆ. ಓಕೆ, ಸೊ ಇದಿಷ್ಟು ಡಿಸೆಂಬರ್ ಮಂತಿನ ಮಾಸ ಭವಿಷ್ಯವಾಗಿರುತ್ತೆ. ಈ ತರಹದ ರೀಡಿಂಗ್ ನಿಮ್ಗೆ ಇಷ್ಟ ಆಗಿದೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ನಾನು ನಿಮ್ಮನ್ನು ಮತ್ತೊಂದು ರೀಡಿಂಗ್ಗಳಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ನಿಮಗೂ ಚೆಕ್ಕಿ, ಬಾಯ್ ಬಾಯ್.